ಸ್ನೇಹಿತರೆ, ನಮ್ಮ ನಿಮ್ಮ ಕನ್ನಡ ವಾಹಿನಿ Trending Kannada 123ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಈಗ ಪ್ರಸ್ತುತಪಡಿಸುತ್ತಿದ್ದೇವೆ ಮತ್ತೊಂದು ಕನ್ನಡ ಪದಬಂಧ, ಪದಬಂಧ 71. ಈ ಪದಬಂಧದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಪದಬಂಧ ಬಿಡಿಸೋಣ. ಸೀತಾಪತಿಯ ಮಗ ಆದರೂ ಸರ್ವಥಾ ಬಹುಖಂಡಿತ. ಸುತರಾಂ. ಊರ ಕಾವಲುಗಾರ ಪಹರೆಯವನು ಆದರೂ ನಿಧಾನ ಸಾವಕಾಶ. ತಳಾರ. ತಾರೆಗೂ ತಮಕ್ಕೂ ಹೋಲಿಸಿ ಮಾಡುವ ಹೆಚ್ಚು ಕಡಿಮೆ ಮೇಲು ಕೀಳು ಎಂಬ ವ್ಯತ್ಯಾಸ. ತಾರತಮ್ಯ. ತಾನು ಎಲ್ಲೆಡೆ ಇರಲಾಗದು ಎಂದು ದೇವ ಇವಳನ್ನ ಸೃಷ್ಟಿ ಮಾಡಿದ. ತಾಯಿ. ರಬ್ಬರ್ ಹಾಗೆ ಸ್ಥಿತಿಸ್ಥಾಪಕತ್ವ ಹೊಂದಿದೆ, ಇದು ಫ್ಲೆಕ್ಸಿಬಲ್. ನಮ್ಯ. ಪಾಪಹಾರಿ ಗಂಗೆಯ ಕೊಳೆ ತೊಳೆಯಲು ನಮೋ ಹಾಕಿದ ಯೋಜನೆ ಡ್ಯಾಶ್ ಗಂಗೆ. ನಮಾಮಿ. ಜಮಾನಾದಿಂದಲೂ ಗಳಿಕೆ ಮಾಡಿ ಸಂದಾಯ ಮಾಡುತ್ತಿರುವುದು. ಜಮಾ. ಬಲೀಕಾ ಬಕ್ರ.
ಮಿಕ. ಪಾಕಿ ಡ್ರೋನ್ ಕ್ಷಿಪಣಿ ಗಡಿ ತೀರ ದಾಟದಂತೆ ಗಗನದಲ್ಲೇ ತಡೆದ ನಮ್ಮ ನವರಕ್ಷಕ. ಆಕಾಶ್. ಯಂಡಮೂರಿ ಕಾದಂಬರಿ, ಚಿತ್ರ ಬೇರೆ, ಕಾಶ್ಮೀರದಂಥ ವಾಮಾಚಾರ. ಕಾಶ್ಮೋರ. ಶ್ರೀ ವಿಜಯಕೃತ ಡ್ಯಾಶ್ ಮಾರ್ಗಂ ಪ್ರಾಚೀನ ಅಲಂಕಾರ ಲಕ್ಷಣ ಕನ್ನಡ ಗ್ರಂಥಂ. ಕವಿರಾಜ. ಮೂರು ಗಜ ಜಾಗ ಸಾಕೇನು, ಇದುವೇ ಪ್ರಪಂಚ. ಜಗ. ವಿನಾಕಾರಣ ಏನಂತಿ, ಇದು ಕೋರಿಕೆ ಬಿನ್ನಹ. ವಿನಂತಿ. ತ ದ ನಗಳ ನಡುವಿನ ಗ್ಯಾಪು ಆದ ಮೇಲೆ. ತದನಂತರ. ನಮ್ಮ ರಾಜ್ಯದ ಹೆಸರಲ್ಲೇ ಇದ್ದು ಅವಿನಾಭಾಗವಾದ ಈ ಡ್ರಾಮಾ. ನಾಟಕ. ಹೇಗೆ ತಿರುಗಿಸಿದರೂ ಸಿಗುತ್ತಾನೆ ವಕ್ರ ವಿಡಂಬನೆ ಮಾಡುವ ತೆನಾಲಿರಾಮನಂಥವ. ವಿಕಟಕವಿ. ಇವರು ಪಂಪ ಪ್ರಶಸ್ತಿ ಗೆದ್ದ ನಮ್ಮ ಪ್ರೀತಿಯ ಚಂದ್ರಶೇಖರ ಪಾಟೀಲರು.
ಚಂಪಾ. ನಿಂತಲ್ಲಿ ನಿಲ್ಲಲಾರದ ಕಾಲ್ಕೊನೆಯ ದ್ರವ, ಬಲು ಚುರುಕು. ಪಾದರಸ. ನಗೆಯ ಪನ್ನೀರ ಚೆಲ್ಲುವ ಮೈಸೂರ ನಾಡಹಬ್ಬ. ದಸರಾ. ಗಿರವಾದರೇನು ರವಿಯಾದರೇನು, ಸಾಲ ಬೇಕಾದರೆ ಇಡಬೇಕು ಅಡವು. ಗಿರವಿ. 2, 4, 6 ಎಲ್ಲ ಒಂದೇ, ಸರಿ ಎಂದರೂ ಅದೇ, ಈಕ್ವಲ್ಸ್ ಅಂದ್ರೂ ಅದೇ. ಸಮ. ಎಲ್ಲ ತಾಕಲಾಟಗಳ ನಡುವೆ ಓ ರಿಲ್ಯಾಕ್ಸ್ ಪ್ಲೀಸ್ ಎನ್ನಬೇಕಾದ ಚಿತ್ತ ಅಂತರಂಗ. ಮನಸ್ಸು. ಆಭರಣ ಹೊತ್ತರೂ ದುಡ್ಡಿನ ರಾಶಿ ಇದ್ದರೂ ಕ್ಯಾಶ್ ಕೌಂಟರ್ ಬೋರ್ಡು ಡ್ಯಾಶ್ದು. ನಗ. ಹಕಾರನ ಬಾಯಲ್ಲಿ ಗೋವು ನೀಗು ಎಂದರೆ ಹೋಗುವ ಜೀವ ಪ್ರಾಣ. ಹಸು. ಆರಾಧಕ ಇರುವ ಕಾರಣ ಒಡೆಯದೇ ಪಾಲು ಆಗದೆ ಇರುವುದು.
ಅವಿಭಕ್ತ. ನೀವು ಡ್ಯಾಶ್ ಕೊಡಿ, ನಾನು ಸ್ವಾತಂತ್ರ್ಯ ಕೊಡುತ್ತೇನೆ ಎಂದರು ನೇತಾಜಿ. ರಕ್ತ. ಮುದ್ದಣನ ಪ್ರಕಾರ ಕವಿಗಳಿಗೆ ಸಿದ್ಧಿಸಿದ ಸಪ್ತಾಕ್ಷರಿ ಮಂತ್ರ ಡ್ಯಾಶ್ ಭಿಕ್ಷಾಂ ದೇಹಿ. ಭವತಿ. ಮನೆಯವರ ತಿಥಿಯಾದರೂ ಅತಿಯಾಗಿ ಉಳಿಯುವವ. ಅತಿಥಿ. ಸ್ನೇಹಿತರೆ, ಕನ್ನಡ ವಾಹಿನಿ Trending Kannada 123ಯಲ್ಲಿ ತಾವು ಭಾಗಿಯಾಗಿರುವುದಕ್ಕೆ ಧನ್ಯವಾದಗಳು. ಪದಬಂಧ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.